ಚಿತ್ರ ಉಪಾಧ್ಯಕ್ಷ ಹಾಡು ನನಗೆ ನೀನು ನಿನಗೆ ನಾನು. ನನಗೆ ನೀನು ನಿನಗೆ ನಾನು, ನನಗೆ ಸಿಕ್ಕ ಒಲವ ನೀನು, ಕೈಯ ಬಿಡದೆ ಇರೋ ಕೊನೆವರೆಗೆ, ಜಗವ ನೀನು ಜೀವ ನೀನು ದೈವ ಕೊಟ್ಟ ವರವ ನೀನು, ಬದುಕು ಪೂರ್ತಿ ದಿನ ಇರೋ ಜೊತೆಗೆ. ಹೆಸರು ಬರೆದ ಆಳೆಯ ಗೆಳೆ ನೀನು ಹಗಲಿ ಹರಕೆ ಮಾಡಿ ಕೇಳು ಉಸಿರು ಜೊತೆಗೆ, ಹೋಗಲಿ ಜೊತೆಗಿರೋ ಪ್ರತಿದಿನ ಮಗುವಿನ ಮನಸ್ಸಿನ ನಗು ನಗುತ್ತಿರ ಹೊಸ ಕನಸಿನ ಅವರ ತಂದೆವನೇ. ಏನು ಬೇಕು ಕೇಳುವನು ನೀನು ತಂದು ನಾ ಕೊಡ್ತೀನಿ, ನಿಂಗೊಂದಿಗೆ ರಾಜ ರಾಣಿ ನಾನು ನೀನು, ಯಾರ ದೃಷ್ಟಿ ತಾಕಲ್ಲ ನಮ್ಮೊಂದಿಗೆ ಆಣೆ ಮಾಡಿ ಹೇಳ್ತೀನಿ ನಿನ್ನ ಬಿಟ್ಟು ಹೋಗಲ್ಲ, ಎಂದೆಂದಿಗೂ ಸಾಯುವವರೆಗೂ ಹಿಂಗೆ ನಾನು ನಿನ್ನ ಜೋಡಿ ಇರ್ತೀನಿ ಎಂದೆಂದಿಗೂ. ನೀನೇ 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 ಎಲ್ಲ ನೀನೇ, ಬೇರೇನು ಬೇಡ ಕಣೆ, ಏಳು ಜನ್ಮದ ನೀನೇ ನನಗೆ ಬೇಕು ಅಂತ. Thank you so much. ಚಿತ್ರ ಅಧ್ಯಕ್ಷ ಹಾಡು ಫೋನು ಇಲ್ಲ ಮೆಸೇಜ್ ಇಲ್ಲ. ಫೋನು ಇಲ್ಲ ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ ನಾನು ಬಾರು ಮುಂದೆ ನಿಂತಿರುವೆ, ಫೋನು ಇಲ್ಲ ಫೋನು ಇಲ್ಲ ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ ನಾನು ಬಾರು ಮುಂದೆ ನಿಂತಿರುವೆ, ಫೋನು ಇಲ್ಲ. ಮೊನ್ನೆ ತನಕ ಜೊತೆಗೆ ಇದ್ದೆ, ಇಂದು ಸೀರಿಯಲ್ ಸೆಟ್ಟು ಹಾಕೊಂಡ್ಬಿಟ್ಟೆ, ನಿಜವಾದ ಪ್ರೀತಿ ಅಂದರೆ ಬಾರಿ ಆಗೋದಾ ಇಲ್ಲ ದಿನ ಎಣ್ಣೆ ಬಿಡ್ತೀನಂತ ಬಾರಿಗೆ ಹೋಗೋದಾ? ಫೋನು ಇಲ್ಲ ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ ನಾನು ಬಾರು ಮುಂದೆ ನಿಂತಿರುವೆ. ಹೃದಯದ ಟಾಂಗದಲ್ಲಿ ನಾನು ನಿನ್ನ ಕೂಡಿಸ್ಕೊಂಡು ಎಷ್ಟು ರೌಂಡ್ ಓಡಿದೆ ಲೆಕ್ಕನೇ ಇಲ್ಲ, ನೀ ಯಾವ ಇಳ್ಕೊಂಡು ಓದಿ ಗೊತ್ತೇ ಇಲ್ಲ. ಫೋನು ಇಲ್ಲ ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ ನಾನು ಬಾರು ಮುಂದೆ ನಿಂತಿರುವೆ, ಫೋನು ಇಲ್ಲ. ನೆಕ್ಸ್ಟ್ ಚಿತ್ ನೆಕ್ಸ್ಟ್ ಹಾಡು ಕಣ್ಣಿಗೂ ಕಣ್ಣಿಗೂ. ಚಿತ್ರ ಅಧ್ಯಕ್ಷ. ನೋಡಬಾರ್ದು ಅಂತ ಎಷ್ಟೇ ಅಂದ್ಕೊಂಡ್ರೂ ನೋಟ ಓಡಿ ಹೋಗುತ್ತೆ, ತಡೆಬಾರದೆ ಅದನ್ನು ಎರಡು ಕಣ್ಣು ಸೇರೋ ಜಾಗದಲ್ಲಿ ಯಾವಾಗಲೂ ಓಡೋದಿಲ್ಲ. ಗಡಿಯಾರ ಸೆಲ್ಲು ಯಾರು ಹಾಕೊಂಡ್ರು ದೂರ ನಿಂತ ಕಣ್ಣಲ್ಲಿ ಚುಚ್ಚು ಬಿಟ್ಟು ಸಾಕು, ಕಣ್ಣು ಕೂಡ ಹಾಕೊಳ್ಳಬೇಕು ಫ್ರ್ಯಾಂಕು, ತಪ್ಪಾದರೂ ಮನಸ್ಸು ಕಣ್ಣಿನ ನಿನಗಾಗಿ ಬದುಕೋ ನನ್ನನ್ನು ಐಸು. ಕಣ್ಣಿಗೂ ಕಣ್ಣಿಗೂ ಕಿಟಕಿ ಅಂತಾರ, ಕಟ್ಟನ್ನು ಹಾಕ್ಲು ರೆಪ್ಪೆಗೆ ಮುಜುಗರ. ನೆಕ್ಸ್ಟ್ ಸಾಂಗು ಸುಮ್ಮ ಸುಮ್ಮನೆ ಕಾಡ್ತೀಯಲ್ಲ.
ಸುಮ್ಮ ಸುಮ್ಮನೆ ಕಾಡ್ತೀಯಲ್ಲೋ ಯಾಕಿಂಗ ಗೊತ್ತಿಲ್ಲದೆ ನನಗೆ ನಾನು ಪ್ರೀತಿಸಂಗೆ ಜಾಮಿಟ್ರಿ ಬಾಕ್ಸ್ನೊಳಗೆ ಕೂತ್ಕೊಂಡು ಕಾಮೆಂಟ್ರಿ ಹೊಡಿತೀಯಲ್ಲೋ ಮೇಸ್ಟ್ರಿ ಯಾರಲ್ಲೇ ಯಾರು ನೀನು, ಅಲ್ಲಿಯ ಸಲ್ಮಾನ್ ಯಾರುಲೇ ಯಾರುಲೇ ಯಾರು ನೀ, ತಲೆ ತಿನ್ನೋ ಸೈತಾನ. ಸುಮ್ಮನೆ ಸುಮ್ಮನೆ ಕಾಡ್ತೀರೋ ಯಾಕಿಂಗೆ ಗೊತ್ತಿಲ್ಲದೆ ನನಗೆ ನಾನು ಪ್ರೀತಿಸೋಂಗೆ ಜಾಮಿಟ್ರಿ ಬಾಕ್ಸನ್ನು ಕೂತ್ಕೊಂಡು ಕಾಮೆಂಟ್ರಿ ಹೊಡಿತೀಯಲ್ಲೋ ಯಾರಲ್ಲೇ ಯಾರು ನೀನು. ಓಡಾಡೋ ಹಂಗಿಲ್ಲ, ಮಾತಾಡೋ ಹಂಗಿಲ್ಲ, ಎಲ್ಲಿದ್ರೆ ಅಲ್ಲಿದೆ ನೀನು, ನೀನು ಸುಮ್ಮ ಸುಮ್ಮನೆ ನೋಡಿದರೆ ತಲೆ ಕೆಟ್ಟು ಹೋಗುತ್ತೆ. ಲವ್ you love you ಯಾರಲ್ಲೇ ಯಾರು ನೀನು. Thank you so much. ಅಯ್ಯೋ ಶಿವನೇ, ಏನಿದು ರಾತ್ರಿ ಪಾಪ ಕೃಷ್ಣ ಬಾಧೆ ಹೊಸನ ಸೇದು ಉಲಗಿಳಿದ ಸೇವನು ಕೊಡದೆ, ಏನಿದು ಮಾಯೆ ಪ್ರೀತಿ ಹೆಂಗೆ ಕಂಗಾಲು ಇದ್ರೂ ಕೂಡ ಹಾಗೆ, ನೂರು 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 ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿಟ್ಟು ಜಾರಿ, ಅಯ್ಯೋ ಶಿವನೇ ಅಯ್ಯೋ ಶಿವನೇ, ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿದೆಲ್ಲ ಬಾರಿ, ಅಯ್ಯೋ ಶಿವನೇ ಅಯ್ಯೋಯ್ಯೋ ಶಿವನೇ ಅಯ್ಯೋಯ್ಯೋ ಶಿವನೇ. Thank you. ಚಿತ್ರ ನನ್ನ ಶಿವವೇ ಹಾಡು ಹೊಂಬಾಳೆ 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 ಪ್ರೀತಿಯ ಹೊಂಬಾಳೆ, ನನ್ನ ಆಸೆಯೂ ಕೇಳೆ ನೀನಿದ್ದರೆ ಬಾಳೆ ಹೊಂಬಾಳೆ ಓ ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನ ಆಸೆಯೂ ಕೇಳೆ ನೀನಿದ್ದರೆ ಬಾಳೆ ಹೊಂಬಾಳೆ ಓ ಕಡಲಂತ ಕಣ್ಣೋಳೆ ಮಿಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ, ಹೃದಯಕ್ಕೆ ಬೆಳೆದಿಂಗಳ ತಾರೆ, ಸೌಂದರ್ಯ ಲಹರಿಯಲ್ಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಎದ್ದೆದ್ದು ಬಂದೋಳೆ, ನಿನಗಿಂತ ಗೆಳತಿ ಯಾರೇ, ಪ್ರೀತಿಯ ಗೆಳೆತನ ತಾರೆ. ಕಂಗಳ ಬಾಗಿಲು ಹೃದಯಕ್ಕೆ ಕಾವಲು, ಕಂಗಳ ಬಾಗಿಲು ಹೃದಯಕ್ಕೆ ಕಾವಲು, ಕಾವಲು ಮೀರಿದ ನೀರೇ, ಕಣ್ಣಿಂದ ಕರುಣೆ ತೋರೆ, ಮನಸ್ಸೊಂದು ಮಗುವಂತೆ ಬಯಸಿದು ಬಿಡದಂತೆ, ಮನಸ್ಸೊಂದು ಮಗುವಂತೆ ಬಯಸಿದು ಬಿಡದಂತೆ, ಅಲಿಸಬೇಡ ಮಗು ಬಾರೆ, ಪ್ರೀತಿ ಹುಡುಗರ ತಾರೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನ ಆಸೆಯೂ ಕೇಳೆ ನೀನಿದ್ದರೆ ಬಾಳೆ ಹೊಂಬಾಳೆ ಓ. Thank you.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತಾ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತಾ ನನ್ನ ಜೀವ ಹೀರಿದಳು. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತಾ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತಾ ನನ್ನ ಜೀವ ಹೀರಿದಳು. ಸೂಜಿ ಮಲ್ಲಿಗೆ ಹೂವು ನಾ ಹೃದಯ ತುಂಬಿಕೊಂಡೆ, ಹೂವೀಗ ಹಾವಾಯಿತೆ, ಪ್ರೀತಿಯಿಂದ ಚುಚ್ಚಿ ನಿನ್ನನ್ನು ಸೆಳೆದೆ ಈಕೆ ಹೇಳುವೆನು, ಪ್ರೀತಿಯಿಂದ ನಾ ಕುಡಿವೆ, ನಿನ್ನ ನೆನಪಲ್ಲಿ ಆಡಿ ಕುಣಿವೆ ನಲಿವೆ ಅಳುವೆ. ಹುಟ್ಟು ಸಾವು ಮಧ್ಯೆ ನಾವು ಕಟ್ಟಿಕೊಂಡ ನಂಟು ನೀರ ಮೇಲೆ ಗುಳ್ಳಿ ಹಂಗೆ, ಪ್ರೀತಿ ಪ್ರೇಮ ಸುಳ್ಳು ಇಲ್ಲೋ ಎಲ್ಲಿ ಪೋಲು, ಮೋಡನೆ ಬದುಕಿನ ತುಂಬ ಹೊಲಸು. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತಾ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತಾ ನನ್ನ ಜೀವ ಹೀರಿದಳು. Thank you so much.